ಅನುಬಂಧ ವೇದಿಕೆಯಲ್ಲಿ ಹೆಣ್ಣು ಮಗುವಿಗೆ ಆಸೆ ಪಟ್ಟಿದ್ದ ಕವಿತಾಗೆ ಗಂಡು ಮಗು, ಗೊಂಬೆಗೂ ಗಂಡೆ ಹುಟ್ಟೋದು ಎಂದ ಫ್ಯಾನ್ಸ್. ಕಲರ್ಸ್ ಕನ್ನಡ ವಾಹಿನಿಯ ಅನುಬಂಧ ಅವಾರ್ಡ್ಸ್ ಕಾರ್ಯಕ್ರಮದಲ್ಲಿ ನಟಿ ಕವಿತಾ ಗೌಡ ಅವರಿಗೆ ಸೀಮಂತ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಕಾರ್ಯಕ್ರಮದಲ್ಲಿ ಕವಿತಾ ಗೌಡ ಹೆಣ್ಣು ಮಗುವಿಗೆ ಆಸೆ ಪಟ್ಟಿದ್ರು. ಆದರೆ ಕಾರ್ಯಕ್ರಮ ಪ್ರಸಾರ ಆಗುವ ಮುನ್ನವೇ ಅವರು ಗಂಡು ಮಗುವಿಗೆ ಜನ್ಮ ನೀಡಿದ್ದಾರೆ. ಕಲರ್ಸ್ ಕನ್ನಡ ವಾಹಿನಿಯ ವರ್ಷದ ಅತ್ಯಂತ ಜನಪ್ರಿಯ ಅವಾರ್ಡ್ಸ್ ಶೋ ಅನುಬಂಧ ಅವಾರ್ಡ್ಸ್ ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ವೇದಿಕೆ ಸಿದ್ಧವಾಗಿದೆ. ಇದೇ ಶುಕ್ರವಾರ, ಶನಿವಾರ ಹಾಗೂ ಭಾನುವಾರ ಸಂಜೆ ಏಳು ಗಂಟೆಗೆ ಪ್ರಸಾರ ಆಗಲಿದೆ. ಕಾರ್ಯಕ್ರಮದ ವೇದಿಕೆಯಲ್ಲಿ ಸೀರಿಯಲ್ ಲೋಕದ ಜನಪ್ರಿಯ ತಾರೆಗಳಾಗಿರುವ, ಈಗ ಮೊದಲ ಮಗುವಿನ ನಿರೀಕ್ಷೆಯಲ್ಲಿ ಇರುವ ಕವಿತಾ ಗೌಡ ಹಾಗೂ ನೇಹಾ ಗೌಡ ಅವರಿಗೆ ಸೀಮಂತ ಕಾರ್ಯಕ್ರಮವನ್ನ ಮಾಡಲಾಗಿದೆ. ಆದರೆ ಅನುಬಂಧ ಅವಾರ್ಡ್ಸ್ ಕಾರ್ಯಕ್ರಮ ಪ್ರಸಾರ ಆಗುವ ಮೊದಲೇ ಕವಿತಾ ಗೌಡ ಅವರು ಮುದ್ದಾದ ಗಂಡು ಮಗುವಿಗೆ ಬುಧವಾರ ಜನ್ಮ ನೀಡಿದ್ದಾರೆ. ಆದರೆ ಕಾರ್ಯಕ್ರಮದ ವೇದಿಕೆಯಲ್ಲಿ ಕವಿತಾ ಗೌಡ ಹೆಣ್ಣು ಮಗುವಿಗೆ ಆಸೆ ಪಟ್ಟಿದ್ರು ಅನ್ನೋದು ಗೊತ್ತಾಗಿದೆ. ಇದರ ಪ್ರೋಮೋವನ್ನ ಅನುಬಂಧ ಅವಾರ್ಡ್ ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಮಾಡಿದ್ದು, ಜನರು ಕೂಡ ನಿಮ್ಮ ಕಾರ್ಯಕ್ರಮ ಪ್ರಸಾರ ಆಗುವುದರ ಒಳಗಾಗಿ ಕವಿತಾ ಗೌಡ ಗಂಡು ಮಗುವಿಗೆ ಜನ್ಮ ನೀಡಿದ್ದಾರೆ ಅನ್ನೋ ಮಾಹಿತಿ ನೀಡಿದ್ದಾರೆ. ಇನ್ನು ಲಕ್ಷ್ಮೀ ಬಾರಮ್ಮ ಸೀರಿಯಲ್ನಲ್ಲಿ ಕವಿತಾ ಗೌಡ ಚಿನ್ನು ಪಾತ್ರದಲ್ಲಿ ನಟಿಸಿದ್ರೆ, ಗೊಂಬೆ ಪಾತ್ರದಲ್ಲಿದ್ದ ನೇಹಾ ಗೌಡ ಕೂಡ ಈಗ ಗರ್ಭಿಣಿ. ಕವಿತಾ ಗೌಡ ಅವರಂತೆ ನೇಹಾ ಗೌಡಗೂ ಗಂಡು ಮಗುವೆ ಹುಟ್ಟಲಿ ಅಂತ ಹಾರೈಸ್ತಾ ಇದ್ದಾರೆ. ಸಂಬಂಧದ ಮಹಾ ವೇದಿಕೆಯಲ್ಲಿ ಗೊಂಬೆ ಲಚ್ಚಿ ಸೀಮಂತ ಎನ್ನುವುದರೊಂದಿಗೆ ಆರಂಭವಾಗುವ ಪ್ರೋಮೋದಲ್ಲಿ ಸ್ವತಃ ನೇಹಾ ಗೌಡ ಇದು ನಮ್ಮ ಜೀವನದ ಅತ್ಯಂತ ಸ್ಮರಣೀಯ ಕ್ಷಣ ಎಂದಿದ್ದಾರೆ. ಈ ವೇಳೆ ನೇಹಾ ಗೌಡ ಅವರ ಪತಿ ಚಂದನ್ ಹೆಣ್ಣು ಮಗು ಅಂದ್ರೆ ನನಗೆ ಇಷ್ಟ, ಹೆಣ್ಣು ಮಗು ಆದ್ರೆ ನನಗೆ ಇಷ್ಟ ಎಂದಿದ್ದಾರೆ. ನೇಹಾ ಗೌಡ ಹಾಗೂ ಕವಿತಾ ಗೌಡ ಒಂದೇ ಸೀರಿಯಲ್ನಲ್ಲಿ ನಟಿಸಿದ್ದು ಮಾತ್ರ ಅಲ್ಲ, ಒಂದೇ ಸಂದರ್ಭದಲ್ಲಿಯೂ ಗರ್ಭಿಣಿಯೂ ಆಗಿದ್ರು. ಸೀರಿಯಲ್ನಲ್ಲೂ ಇವರಿಬ್ಬರ ಪತಿಯ ಹೆಸರು ಕೂಡ ಚಂದನ್ ಆಗಿತ್ತು, ಅಂದ್ರೆ ಚಂದು ಆಗಿತ್ತು. ನಿಜ ಜೀವನದಲ್ಲೂ ಕೂಡ ಇವರಿಬ್ಬರ ಪತಿಯ ಹೆಸರು ಕೂಡ ಚಂದು ಆಗಿದೆ. ಈ ಹಂತದಲ್ಲಿ ನಾವಿಬ್ರು ಕೂಡ ತೋರಿಸ್ತಾ ಇರುವ ವೈದ್ಯರು ಕೂಡ ಒಬ್ಬರೇ ಅಂತ ನೇಹಾ ಗೌಡ ತಿಳಿಸಿದ್ದಾರೆ. ಈ ಹಂತದಲ್ಲಿ ನಿರೂಪಕಿ ಅನುಪಮ ಕವಿತಾ ಗೌಡ ಅವರಿಗೆ ಚಂದು ಬೇಕಾ ಲಕ್ಷ್ಮಿ ಬೇಕಾ ಅಂತ ಪ್ರಶ್ನೆ ಮಾಡಿದ್ದಾರೆ. ಇದಕ್ಕೆ ಜಾಣ್ಮೆಯ ಉತ್ತರ ನೀಡಿರುವ ಕವಿತಾ ಗೌಡ ಚಂದುಗೊಂದು ಲಕ್ಷ್ಮಿ ಸಿಗಲಿ ಅಂತ ಹೇಳಿದ್ದಾರೆ.